ನೋಡಿ, ರಾಜ್ಯದಲ್ಲಿ ಸುಮಾರು ನಲವತ್ತೊಂದು ಸಾವಿರದ ಒಂಬೈನೂರ ಐದು ಸರ್ಕಾರಿ ಪ್ರಾಥಮಿಕ ಶಾಲೆಗಳಿದೆ. ಪ್ರತಿಯೊಂದು ಸರ್ಕಾರಿ ಶಾಲೆಯಲ್ಲೂ ಎಸ್ ಡಿ ಎಂ ಸಿ ಅಧ್ಯಕ್ಷರು ಇರ್ತೀರಾ. ನೀವೆಲ್ಲ ಏನು ಮಾಡಿ ಅಂದರೆ, ಹಾಲ್ ಅಂಡ್ ಡೈರಿ ಸಹಕಾರ ಸಂಘ ಇದೆಯಲ್ಲ, ಅದೇ ರೀತಿ ಎಸ್ ಡಿ ಎಂ ಸಿ ಸಹಕಾರ ಸಂಘ ಅಂತ ಓಪನ್ ಮಾಡಿಕೊಂಡು ಸರ್ಕಾರದಿಂದ ಏನು ಅನುದಾನ ಬರುತ್ತೋ ಅದನ್ನು ಕಿತ್ಕೊಂಡು ನೀವೊಂದು ಸ್ವಲ್ಪ ಇನ್ವೆಸ್ಟ್ ಮಾಡಿ, ನೀವೊಂದು ಸ್ವಲ್ಪ ಇನ್ವೆಸ್ಟ್ ಮಾಡಿ ಅಂದರೆ ನಿಮ್ಮ ಊರಿಂದ ಪ್ರೈವೇಟ್ ಸ್ಕೂಲ್ಗೆ ವ್ಯಾನೆಲ್ಲ ಹೋಗ್ತಾ ಇರ್ತಲ್ಲ, ಆ ವ್ಯಾನ್ ಫೀಸ್ ಇದೆಯಲ್ಲ, ಅದು ಕಾಲ್ ಭಾಗ ಕಲೆಕ್ಟ್ ಮಾಡಿಕೊಂಡು ನಿಮ್ಮ ಊರಲ್ಲಿರೋ ಸರ್ಕಾರಿ ಶಾಲೆನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಭಿವೃದ್ಧಿಪಡಿಸ್ಬೋದು. ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವೆಲ್ಲ B S N L SIM ನೋಡಿದ್ದೀರಾ. ಬಿ ಎಸ್ ಎನ್ ಎಲ್ ಸಂಸ್ಥೆ ಏನಾಗಿದೆ ಅಂದರೆ ಇವತ್ತು ಅಧೋಗತಿಗೆ ಇಳಿದ್ಬಿಟ್ಟಿದೆ. ಏನಕ್ಕೆ ಅಂದರೆ, ಇವತ್ತೇನೋ ನಾನೇ ಆಗಲಿ ನೀವೇ ಆಗಲಿ ಒಂದು ಸಿಮ್ ತಗೊಳ್ತೀವಿ ಅಂದರೆ ನೀವು ಜಿಯೋಗೆ ಹೋಗ್ಬೇಕು, ಅಂಬಾನಿದು ಜಿಯೋಗೆ ಹೋಗ್ಬೇಕು, ರಿಲಯನ್ಸು, ಅಥವಾ ನೀವು ಏರ್ಟೆಲ್ಗೆ ಹೋಗ್ಬೇಕು. ಈ ರೀತಿ ಪರಿಸ್ಥಿತಿ ಆಗಿದೆ. ನಾನು ಏನಕ್ಕೆ ಇದನ್ನು ಸ್ಟೋರಿ ಹೇಳ್ತಾ ಇದ್ದೀನಿ ಅಂದರೆ, ಮುಂದೊಂದು ದಿನ ಸರ್ಕಾರಿ ಶಾಲೆಗಳಿಗೂ ಇದೇ ರೀತಿ ಪರಿಸ್ಥಿತಿ ಬರುತ್ತೆ. ಎಲ್ಲ ರಾಜಕಾರಣಿಗಳು ಏನು ಮಾಡಿದ್ದಾರೆ, ಎಲ್ಲ ಪಕ್ಷದ ಎಲ್ಲ ರಾಜಕಾರಣಿಗಳು ತಮ್ಮ ಮಕ್ಕಳು ಮೊಮ್ಮಕ್ಕಳು ಭವಿಷ್ಯಕ್ಕಾಗಿ ಎಲ್ಲ ಪ್ರೈವೇಟ್ ಸ್ಕೂಲ್ನ ಓಪನ್ ಮಾಡಿ ಕೂತ್ಕೊಂಡಿದ್ದಾರೆ. ಆಯಿತಾ? ಪ್ರೈವೇಟ್ ಸ್ಕೂಲ್ನ ಓಪನ್ ಮಾಡಿ ಕೂತ್ಕೊಂಡಿದ್ದಾರೆ. ಹಂತ ಹಂತವಾಗಿ ಸರ್ಕಾರಿ ಶಾಲೆಗಳನ್ನ ಮುಚ್ಚಾಕ್ತಾ ಇದ್ದಾರೆ. ಯಾವ ರೀತಿ ಮುಚ್ಚಾಕ್ತಾ ಇದ್ದಾರೆ ಅಂದರೆ, ಹೊಸ ಶಿಕ್ಷಕರನ್ನ ನೇಮಕಾತಿ ಮಾಡ್ತಾ ಇಲ್ಲ ಒಂದು. ಎರಡನೇದು, ಯಾವ ಸರ್ಕಾರಿ ಶಾಲೆ ಇಂಪ್ರೂವ್ ಆಗ್ತಾ ಇದೆ ಅಲ್ಲಿಂದ ಟೀಚರ್ನ ವರ್ಗಾವಣೆ ಮಾಡ್ತಾ ಇದ್ದಾರೆ. ಈ ರೀತಿ ಮಾಡಿ ಸರ್ಕಾರಿ ಶಾಲೆಗಳನ್ನ ಹಂತ ಹಂತವಾಗಿ ಮುಚ್ಚಾಕ್ತಾ ಇದ್ದಾರೆ. ಈ ರೀತಿ ಮಾಡೋದ್ರಿಂದ ಮುಂದೊಂದು ದಿನ ಏನಾಗುತ್ತೆ, ಮುಂದೊಂದು ದಿನ ನಮ್ಮ ಮಕ್ಳೇನಾರ ಸ್ಕೂಲ್ಗೇನ ಸೇರ್ಕೋಬೇಕು ಅಂದರೆ ಒಂದು ಈ ಪಕ್ಷದ ರಾಜಕಾರಣಿ ಸ್ಕೂಲಿಗೆ ಸೇರಿಸ್ಬೇಕು, ಇಲ್ಲ ಇನ್ನೊಂದು ಪಕ್ಷದ ರಾಜಕಾರಣಿಗಳ ಸ್ಕೂಲಿಗೆ ಸೇರಿಸ್ಬೇಕು. ಈ ರೀತಿ B S N L SIM ಯಾವ ರೀತಿ ಆಗಿದೆ ಅದೇ ಪರಿಸ್ಥಿತಿನ ಸರ್ಕಾರಿ ಶಾಲೆಗಳು ತಂದಿಡ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವೆಲ್ಲ ಏನು ಮಾಡಿ ಅಂದರೆ, ರಾಜ್ಯದಲ್ಲಿರೋ ನಲವತ್ತೊಂದು ಸಾವಿರದ ಒಂಬೈನೂರ ಐದು ಪ್ರಾಥಮಿಕ ಶಾಲೆಗಳಲ್ಲೂ ಮುಂದಿನ ವರ್ಷ ಸರ್ಕಾರಿ ಮಾಂಟೆಸರಿ, ಸರ್ಕಾರಿ ಮಾಂಟೆಸರಿ ಅಂದರೆ ಸರ್ಕಾರಿ ನರ್ಸರಿ ಶಾಲೆನ ಶುರು ಮಾಡಿ ಅದಕ್ಕೆ ಪೂರ್ಣ ಸಪೋರ್ಟ್ ನಾನು ಕೊಡ್ತೀನಿ. ಯಾವ ಧೈರ್ಯದ ಮೇಲೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಕಳೆದ ಮೂರು ವರ್ಷದಿಂದ ಇದ್ರ ಮೇಲೆ ರಿಸರ್ಚ್ ಮಾಡಿ ಎಲ್ಲ ಸಿಲೆಬಸ್ ಎಲ್ಲ ರೆಡಿ ಮಾಡಿದ್ದೀನಿ ಆಲ್ರೆಡಿ. ಈ ಸಿಲೆಬಸ್ ಏನಾರು ಫಾಲೋ ಮಾಡಿದ್ರೆ, ಈ ಸಿಲೆಬಸ್ ಏನಾರ pre K G, L K G, U K G ಈ ಮೂರು ವರ್ಷ ಸಿಲೆಬಸ್ ಏನಾರ ಸ್ಪಷ್ಟವಾಗಿ ಫಾಲೋ ಮಾಡಿದ್ರೆ, ಯು ಕೆ ಜಿ ಓದ್ತಾ ಇರೋ ಮಕ್ಕಳು ಒಂದನೇ ಕ್ಲಾಸ್ ಕನ್ನಡನ ಸ್ಪಷ್ಟವಾಗಿ ಓದ್ತಾರೆ. ಯು ಕೆ ಜಿ ಓದ್ತಾ ಇರೋ ಮಕ್ಕಳು ಒಂದನೇ ಕ್ಲಾಸ್ ಕನ್ನಡನ ಒಂದನೇ ಕ್ಲಾಸ್ ಕನ್ನಡ ಸ್ಪಷ್ಟವಾಗಿ ಓದ್ತಾರೆ. ಅದ್ರ ಜೊತೆಗೆ ಇಂಗ್ಲೀಷ್ ಇದೆಯಲ್ಲ, C B S C English, ಅದನ್ನು ಸ್ಪಷ್ಟವಾಗಿ ಓದಿ ಅರ್ಥ ಮಾಡ್ಕೊಳ್ತಾರೆ. ಅದ್ರ ಜೊತೆಗೆ ಮ್ಯಾಥ್ಸ್ ಇದೆಯಾ, ಸಿ ಬಿ ಎಸ್ ಸಿ ಮ್ಯಾಥ್ಸ್ನ ಸ್ಪಷ್ಟವಾಗಿ ಓದಿ ಅರ್ಥ ಮಾಡ್ಕೊಳ್ತಾರೆ. ಆ ರೀತಿ ಈ ಪುಸ್ತಕನ ಡಿಸೈನ್ ಮಾಡಿದ್ದೀನಿ. ಟೂ ಲ್ಯಾಂಗ್ವೇಜ್ ಸಿಸ್ಟಮಲ್ಲಿದೆ, ಕನ್ನಡ ಮತ್ತು ಇಂಗ್ಲೀಷು ಟೂ ಲ್ಯಾಂಗ್ವೇಜಸ್ ಸಿಸ್ಟಮಲ್ಲಿದೆ. ಎಲ್ಲ ಮಕ್ಕಳು ಅಂತಾರಾಷ್ಟ್ರೀಯ ಮಟ್ಟದ ಗುಣಮಟ್ಟ ಈ ಸಿಲೆಬಸ್ ಫಾಲೋ ಮಾಡೋದ್ರಿಂದ ಸಿಗುತ್ತೆ. ಈ ಸಿಲೆಬಸ್ನ ಸಂಪೂರ್ಣವಾಗಿ ಉಚಿತವಾಗಿ ರಾಜ್ಯದಲ್ಲಿರೋ ನಲವತ್ತೊಂದು ಸಾವಿರದ ಒಂಬೈನೂರ ಐದು ಪ್ರಾಥಮಿಕ ಶಾಲೆಗಳಲ್ಲಿನ ಮಾಂಟೆಸರಿ ಅಥವಾ ನರ್ಸರಿ ಶಾಲೆ ಶುರು ಮಾಡಿದ್ರೆ ಇದನ್ನು ಉಚಿತವಾಗಿ ಪ್ರೊವೈಡ್ ಮಾಡ್ತೀನಿ. ಮಾರ್ಗದರ್ಶನನು ಉಚಿತವಾಗಿ ಕೊಡ್ತೀನಿ. ಆದ್ದರಿಂದ ಧೈರ್ಯವಾಗಿ ಎಲ್ಲ ಗ್ರಾಮದಲ್ಲಿರೋ ಪೋಷಕರು ಮತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷರೆಲ್ಲ ಪ್ರಯತ್ನ ಮಾಡಿ ಸರ್ಕಾರಿ ಶಾಲೆನ ಉಳಿಸೋ ಪ್ರಯತ್ನ ಮಾಡೋಣ. ನೀವೇನು ಮಾಡಿ ಅಂದರೆ, ಎಸ್ ಡಿ ಎಂ ಸಿ ಒಂದು ಕಮಿಟಿ ಮಾಡಿಕೊಂಡು ನೀವೇ ಟೀಚರ್ಸ್ನ ಅಪಾಯಿಂಟ್ ಮಾಡಿ, ನೀವೇ ಟೀಚರ್ಸ್ನ ಅಪಾಯಿಂಟ್ ಮಾಡಿ. ಪ್ರೈವೇಟ್ ಸ್ಕೂಲ್ಗೆ ಹೋಗ್ತಾರಲ್ಲ ಟೀಚರ್ಸ್, ಅವರೇನು ಚಂದ್ರಲೋಕದಿಂದ ಬಂದಿರೋಲ್ಲ, ಆ ಟೀಚರ್ಸ್ ಎಲ್ಲ ನಿಮ್ಮೂರಿಂದ ಓದ್ತಾರೆ. ನಿಮ್ಮೂರಲ್ಲಿ ಓದಿರೋ ಹೆಣ್ಮಕ್ಳು, ಡಿಗ್ರಿ ಓದಿರೋ ಹೆಣ್ಮಕ್ಳೇ ಅಲ್ಲಿ ಹೋಗಿ ಪಾಠ ಮಾಡ್ತಾರೆ. ಆದ್ದರಿಂದ ನೀವು ಒಂದು ಕಮಿಟಿ ಮಾಡಿಕೊಂಡು ಒಳ್ಳೆ ಟೀಚರ್ಸ್ನ ಅಪಾಯಿಂಟ್ ಮಾಡಿ ಒಳ್ಳೆ ಸಂಬಳ ಕೊಡಿ. ಒಳ್ಳೆ ಸಂಬಳ ಕೊಟ್ಬಿಟ್ಟು ಅವ್ರಿಗೆಲ್ಲ ನಾನು ಮಾರ್ಗದರ್ಶನ ಕೊಡ್ತೀನಿ, ಯಾವ ರೀತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸರ್ಕಾರಿ ಶಾಲೆಗಳನ್ನ ಉದ್ಧಾರ ಮಾಡ್ಬೋದು ಅಂತ ಒಳ್ಳೆ ನಾನು ಮಾರ್ಗದರ್ಶನ ಕೊಡ್ತೀನಿ. ಜಸ್ಟ್ ಇದನ್ನು ಫಾಲೋ ಮಾಡಿ ಪ್ರತಿಯೊಂದು ಊರಲ್ಲಿರೋ ಸರ್ಕಾರಿ ಶಾಲೆಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಅಭಿವೃದ್ಧಿ ಪಡಿಸೋಣ. ಇದೊಂದು ದೇಶಕ್ಕೆ ಮಾದರಿ ಆಗಬೇಕು, ರಾಜ್ಯದಲ್ಲಿ ಕ್ರಾಂತಿ ಆಗಬೇಕು, ದೇಶಕ್ಕೆ ಮಾದರಿ ಆಗ್ಬೋದು. ನೀವೆಲ್ಲ ಕೈ ಜೋಡಿಸಿದ್ರೆ ಖಂಡಿತ ಇದನ್ನ ಮಾಡ್ಬೋದು. ಆದ್ರಿಂದ ಎಲ್ಲರ ಜೊತೆಲೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿರೋ ನಲವತ್ತೊಂದು ಸಾವಿರದ ಒಂಬೈನೂರ ಐದು ಪ್ರಾಥಮಿಕ ಶಾಲೆಗಳನ್ನು ಮುಂದಿನ ವರ್ಷ ಸರ್ಕಾರಿ ನರ್ಸರಿ ಶಾಲೆನ ಶುರು ಮಾಡಿ. ಇನ್ನೂ ಒಂದು ಐದಾರು ತಿಂಗಳೇನೋ ಇರ್ಬೋದು. ಈಗಿಂದ ಮನ್ಸು ಮಾಡಿ, ಈಗಿನಿಂದ ಮನ್ಸು ಮಾಡಿ ಎಲ್ಲ ಎಲ್ಲ ವ್ಯವಸ್ಥೆ ಎಲ್ಲ ಮಾಡಿ, ಸುಣ್ಣ ಬಣ್ಣ ಹೊಡೆದು, ಆಯಿತಾ, ಎಲ್ಲ ಪೋಷಕರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ಇದ್ರ ಬಗ್ಗೆ ವಿಷಯ ತಿಳಿಸಿ ಜಸ್ಟ್ ಒಂದು ಆಂದೋಲನ ಥರ ಕ್ರಿಯೇಟ್ ಮಾಡಿ ಮುಂದಿನ ಶೈಕ್ಷಣಿಕ ವರ್ಷದೊಳಗೆ ಇದನ್ನು ಶುರು ಮಾಡಿ. ಇದಕ್ಕೆ ಕಂಪ್ಲೀಟ್ ಸಪೋರ್ಟು ನಾನು ಕೊಡ್ತೀನಿ. ಧನ್ಯವಾದಗಳು.